ನಮಸ್ಕಾರ. ಇಪ್ಪತ್ತೆರಡನೇ ತಾರೀಕು ಇದೇ ತಿಂಗಳು ಶನಿವಾರ KarnatakaBandh ಅನ್ನೋ ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಆದ್ರೆ ಎಷ್ಟರ ಮಟ್ಟಿಗೆ ಬಂದು ಯಶಸ್ವಿ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಕೆಲವು ಸಂಘಟನೆಗಳು ಮಾತ್ರ, ಅಂದ್ರೆ ಕನ್ನಡ ಪರ ಸಂಘಟನೆಗಳಲ್ಲಿ ಕೆಲವು ಮಾತ್ರ ಈ ಬಂದನ್ನ ಸಂಪೂರ್ಣವಾಗಿ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದೆ. ಆದ್ರೆ ಇನ್ನ ಕೆಲವು ಸಂಘಟನೆಗಳು ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿಲ್ಲ ಅನ್ನೋ ಸುದ್ದಿ ಹೊರಬರ್ತಾ ಇದೆ. ಬರೀ ಸಂಘಟನೆಗಳ ಅಲ್ಲದೆ ಕೆಲವು ಸಂಸ್ಥೆಗಳು, ಅಂದ್ರೆ ಸಾರಿಗೆ ಸಂಸ್ಥೆಗಳಿರ್ಬೋದು ಅಥವಾ ಹೋಟೆಲ್ ಉದ್ಯಮಗಳಿರ್ಬೋದು, ಇಂಥ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಈ ತರ ಸಂಸ್ಥೆಗಳು ಕೂಡ ತಕ್ಕ ಮಟ್ಟಿಗೆ ಯಾವುದೇ ಒಂದು ಅವರ ಸ್ವಂತ ನಿಲುವನ್ನ ಹೇಳ್ತಾ ಇಲ್ಲ. ಯಾಕಂದ್ರೆ ಒಂದು ಶಿಕ್ಷಣ ಸಂಸ್ಥೆ ಒಂದು ಬಂದ್ ಮಾಡಬೇಕು ಅಂದ್ರೆ ಅದನ್ನ ಕ್ಲೋಸ್ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಮಕ್ಕಳಿಗೆ ಪರೀಕ್ಷೆ ನಡೀತಿರೋ ಒಂದು ಕಾರಣದಿಂದಾಗಿ ಅದನ್ನು ಕೂಡ ಸಂಪೂರ್ಣವಾಗಿ ನಾವು ನಿಮಗೆ ಬೆಂಬಲ ಕೊಡೋಕ್ ಆಗೋದಿಲ್ಲ, ನೈತಿಕವಾಗಿ ಕೊಡ್ತೀವಿ, ಆದ್ರೆ ಎಲ್ಲಾನು ಕ್ಲೋಸ್ ಮಾಡಿ ಬಂದ್ಗೆ ಆಚರಣೆಯನ್ನ ನಾವು ಕೂಡ ಮಾಡಕ್ ಆಗಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಅವರು ಕೂಡ ಫಿಫ್ಟಿ ಫಿಫ್ಟಿ ಹೇಳಿ ಸೈಡ್ ಅಲ್ಲಿ ಇದ್ದಾರೆ. ಜೊತೆಗೆ ಇನ್ನ ಸಾರಿಗೆ ಇಲಾಖೆ ಮಾತಿಗೆ ಬಂತು ಅಂದ್ರೆ ಸಾರಿಗೆ ಇಲಾಖೆಗಳು ಕೂಡ ಕೆಲವು ಊಬರ್ ಮತ್ತೆ ಓಲಾ ಇಂಥ ಆಟೋ ಚಾಲಕರಿರ್ಬೋದು, ಇವರುಗಳು ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಷ್ಟು ಮಟ್ಟಿಗೆ ನಿಂತ್ಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಇವರು ಏನಕ್ಕೆ ಸಂಪೂರ್ಣವಾಗಿ ಕೊಡ್ತೀನಿ ಅಂತ ಹೇಳ್ತಾರೆ ಅಂದ್ರೆ, ಅಲ್ಲಿ ಅಂದ್ರೆ ಬೆಳಗಾವಿಯಲ್ಲಿ ನಡೆದಿರೋದು ಒಬ್ಬ ಕಂಡಕ್ಟರ್ ಮೇಲೆ ಒಂದು ದೌರ್ಜನ್ಯ, ಅಂದ್ರೆ MES ಅಂತ ಏನು ಒಂದು ಸಂಘಟನೆ ಇದೆ ಈ ಮರಾಠಿಗರದು, ಆ ಮರಾಠಿಗರ ಸಂಘಗಳು ತೊಂದರೆ ಕೊಟ್ಟಿರೋದು ಅಲ್ಲಿ ಕರ್ನಾಟಕದ ಒಂದು K S R T C ಬಸ್ಸಿನ ಒಬ್ಬ ಕಂಡಕ್ಟರ್ಗೆ. ಅದು ಆಲ್ರೆಡಿ ವಿಡಿಯೋ ವೈರಲ್ ಆಗಿತ್ತು, ಅದನ್ನ ನೀವು ನೋಡಿರ್ತೀರಿ. ಅದೇ ಕಾರಣದಿಂದ ಎಲ್ಲ ಚಾಲಕರಿರ್ಬೋದು ಅಥವಾ ಡ್ರೈವರ್ಗಳಿರ್ಬೋದು ಇದಕ್ಕೆ ಸಂಪೂರ್ಣ ಬೆಂಬಲವನ್ನ ನಾವು ಕೊಡ್ತೀವಿ ಅಂತೇಳಿ ಮಾತನಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂದ್ರೆ, ಕರ್ನಾಟಕ ಸಂಸ್ಥೆಗಳಲ್ಲಿ ಅಂದ್ರೆ ಕರ್ನಾಟಕ ಅಂದ್ರೆ ಕನ್ನಡದ ಉಳಿವಿಗಾಗಿ, ಕನ್ನಡದ ಜನರಿಗಾಗಿ, ಕನ್ನಡ ಭಾಷೆಯ ಉಳಿವಿಗಾಗಿ, ಅದರ ಪ್ರಚಾರಕ್ಕಾಗಿ ಇರ್ತಕ್ಕಂಥ ಕೆಲವು ಸಂಘಟನೆಗಳೇ ಇದಕ್ಕೆ ಕೈ ಜೋಡಿಸ್ತಿಲ್ಲ ಅನ್ನೋದು ಒಂದು ವಿಪರ್ಯಾಸ. ಯಾಕಂದ್ರೆ ಕನ್ನಡ ಪರ ಸಂಘಟನೆಗಳೆಲ್ಲ ಒಕ್ಕೂಟ ಮಾಡ್ಕೊಂಡು ಈ ಬಂಧನ ಆಚರಿಸ್ತಾ ಇಲ್ಲ ಅನ್ನೋದು ಜಗಿದ್ ಜಾಗರಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ VatalNagaraj ಅವರ ಒಂದು ತಂಡ ಏನಿದೆಯೋ, ಅಂದ್ರೆ ಕನ್ನಡ ಪರ ಹೋರಾಟಗಾರರಲ್ಲಿ ಅವರದ ಒಂದು ತಂಡ ಏನಂತ ಇದೆಯೋ ಅದು ಮಾತ್ರ ಈಗ ಬಂದ್ಗೆ ಸಂಪೂರ್ಣವಾಗಿ ನಿಂತಿದ್ದಾರೆ. ಆದ್ರೆ ಇನ್ನ ಕೆಲವು ಸಂಘಟನೆಗಳು ಅಂದ್ರೆ ನಾರಾಯಣ್ ಗೌಡ್ರದ್ದು ಇರ್ಬೋದು ಅಥವಾ ಪ್ರವೀಣ್ ಶೆಟ್ಟಿ ಅವ್ರದ್ದು ಇರ್ಬೋದು, ಈ ಸಂಘಟನೆಗಳು ಎಲ್ಲೂ ಕೂಡ ನಾವು ಬಂದನ್ನ ಆಚರಿಸ್ತೀವಿ ಅಂತ ಎಲ್ಲೂ ಹೇಳಿಕೆ ಕೊಡ್ತಾ ಇಲ್ಲ. ಅದು ಯಾಕಪ್ಪ ಅಂದ್ರೆ ಪ್ರವೀಣ್ ಶೆಟ್ಟಿ ಅವ್ರ ತಂಡ ಬಂದು ಈಗ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ನಾಳೆ ಒಂದು ಏನು ಮೇಕೆದಾಟು ವಿಚಾರವಾಗಿ ನಾವು ಪಾದಯಾತ್ರೆಯನ್ನ ಮಾಡ್ತೀವಿ, ರಾಮನಗರದಿಂದ ವಿಧಾನಸೌಧವರೆಗೂ ಪಾದಯಾತ್ರೆ ಮಾಡ್ತೀವಿ ಅಂತೇಳಿ ಒಂದು ಅನೌನ್ಸ್ಮೆಂಟ್ ಕೊಡ್ತಾರೆ. ಆದ್ರೆ ಈ ಬಂದನ್ನು ಕೂಡ ಆಚರಿಸ್ತೀವಿ ಅಂತ ಎಲ್ಲೂ ಹೇಳಿಕೆ ಕೊಡ್ತಾ ಇಲ್ಲ. ಯಾಕಂದ್ರೆ ಅವರಲ್ಲೇ ಒಗ್ಗಟ್ಟಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಎಲ್ಲೋ ಒಂದ್ ಕಡೆ ಈ ಬಂದ್ ಫೇಲ್ಯೂರ್ ಆಗುತ್ತೆ ಅನ್ನೋದು ಮುಂಚಿತವಾಗಿ ತಿಳಿದು ಬರ್ತಾ ಇದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂದ್ರೆ ಮಾಡ್ತಾ ಇರೋರು KarnatakaBandh ಮಾಡ್ತಾ ಇರೋದು ಕನ್ನಡ ಸಂಘಟನೆಗಳು ಅಂತಾರೆ. ಆದ್ರೆ ಕನ್ನಡ ಸಂಘಟನೆಗಳಲ್ಲೇ ಒಂದು ಒಗ್ಗಟ್ಟಿಲ್ವಲ್ಲ ಅನ್ನೋದು ಇಲ್ಲಿ ಒಂದು ನೋವಿನ ಸಂಗತಿ. ಯಾಕಂದ್ರೆ ಒಂದು ಬಂದ್ ಮಾಡಿದ್ರೆ ಅದು ಯಶಸ್ವಿ ಆಗ್ಬೇಕು. ಯಾಕಂದ್ರೆ ಒಂದು ಹೋರಾಟ ಇರ್ಬೋದು ಅಥವಾ ಒಂದು ಬಂದ್ ಇರ್ಬೋದು, ಏನೇ ಮಾಡಿದ್ರು ಒಂದು ಅನ್ಯಾಯದ ವಿರುದ್ಧವಾಗಿ ಇರುತ್ತೆ. ಅದನ್ನ ಸಹಿಸ್ಕೊಳಕ್ಕಾಗದೇ ಇದ್ದಾಗ ಅದ್ರ ವಿರುದ್ಧವಾಗಿ ನಾವು ಒಂದು ಬಂದ್ ಅಥವಾ ಹೋರಾಟನೋ ಒಂದು ಪ್ರತಿಭಟನೆಯನ್ನೋ ಮಾಡ್ತೀವಿ. ಮಾಡಿದಾಗ ಅಲ್ಲಿಂದ ಒಂದು ರಿಸಲ್ಟ್ ಬರ್ಬೇಕು. ಅಟ್ಲೀಸ್ಟ್ ಒಂದು ಗೌರ್ಮೆಂಟ್ ಆದ್ರೂ ಒಂದು ಅದಕ್ಕೆ ಒಂದು ನಿರ್ಧಾರವನ್ನ ಮಾಡ್ಲಿ, ಅಂದ್ರೆ ಸರ್ಕಾರದಿಂದ ಅಥವಾ ಒಂದು ನಿರ್ಧಾರ ಮಾಡ್ಲಿ ಅಥವಾ ಅಲ್ಲಿರ್ತಕ್ಕಂಥ ಲೋಕಲ್ ಯಾರಾದ್ರೂ ಮಾಡ್ಲಿ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಈ ಪ್ರತಿಭಟನೆ ಬಂದ್ಗಳನ್ನ ಮಾಡ್ತಾರೆ. ಆದ್ರೆ ಈ ಬಂದ್ ಮಾಡಿದ್ರ ಉದ್ದೇಶ ನಿಜಕ್ಕೂ ಯಶಸ್ವಿ ಆಗುತ್ತಾ? ಯಾಕಂದ್ರೆ ಈ ಬಾರಿ ಅಲ್ಲ, ಇದೊಂದು ಮೊಟ್ಟ ಮೊದಲ ಬಾರಿಗೆ ಏನು ಬೆಳಗಾವಿಯಿಂದ KarnatakaBandh ಆಗ್ತಾ ಇದೆ ಅನ್ನೋದು ಸುಳ್ಳು. ಯಾಕಂದ್ರೆ ಈ ಹಿಂದೆನೂ ಕೂಡ ಹಲವಾರು ವಿಚಾರಗಳಿಗೆ ಹಲವಾರು ರೀತಿಯಲ್ಲಿ ಬೆಳಗಾವಿ ವಿಚಾರದಲ್ಲೂ ಕೂಡ ಬಂದ್ಗಳನ್ನ ಆಚರಣೆ ಮಾಡಿದ್ರೆ, ಆದ್ರೆ ಯಾವುದಕ್ಕೂ ಇತ್ಯರ್ಥದಲ್ಲಿ ಒಂದು ಫುಲ್ ಸ್ಟಾಪ್ ಅನ್ನೋದು ಈ ಗಲಾಟೆಗಳಿಗೆ ಸಿಕ್ಕಿಲ್ಲ. ಯಾಕಂದ್ರೆ MES ಪುಂಡಾಟಿಕೆ ಇವತ್ತಿಂದಲ್ಲ, ಅವತ್ತಿನಿಂದಲೂ ಓಡಾಡ್ತಾನೆ ಇದೆ, ಅವತ್ತಿಂದಲೂ ಅವ್ರದ ಹಾರಾಟ ನಿಲ್ತಾ ಇಲ್ಲ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಈಗ Vatal Nagaraj ಮೊನ್ನೆ ಮೊನ್ನೆ ಈಗ ಒಂದು ಹೇಳಿಕೆ ಕೊಟ್ಟರು ಮಾಧ್ಯಮಗಳಲ್ಲಿ, MES ಪುಂಡಾಟಿಕೆಗೆ ನಮ್ಮ ರಾಜಕಾರಣಿಗಳು ಒಂದು ಏನು ಸಪೋರ್ಟ್ ಅನ್ನು ಕೂಡ ಕೊಡ್ತಾರೆ, ಅಂದ್ರೆ ರಾಜಕೀಯವಾಗಿ ಅವ್ರ ಸಪೋರ್ಟ್ಗೋಸ್ಕರ ಅವರ ಬೆನ್ನಿಂದ ಕೂಡ ನಿಲ್ಲುವಂತ ಕೆಲಸ ಮಾಡ್ತಾರೆ ಅಂತ ಒಂದು ಹೇಳಿಕೆಗಳನ್ನ ಕೊಡ್ತಾರೆ. ಅಂದ್ರೆ ರಾಜಕಾರಣಿಗಳಿರ್ಬೋದು ಅಲ್ಲಿ, ಅಂದ್ರೆ ಬೆಳಗಾವಿ ಪ್ರದೇಶದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಿರ್ಬೋದು ಅಥವಾ ಮಂತ್ರಿಗಳಿರ್ಬೋದು, ಇವರೆಲ್ಲ MES ಅವರ MES ಅಂತ ಏನ್ ಸಂಘಟನೆ ಇದೆಯೋ ಅದಕ್ಕೆ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನ ಕೂಡ Vatal Nagaraj ಮಾಡ್ತಾರೆ. ಯಾಕಂದ್ರೆ ಅದು ಒಂಥರ ನಿಜ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಲೋಕಲ್ ರಾಜಕಾರಣಿಗಳು ಕರ್ನಾಟಕ ಸರ್ಕಾರದ ಅಂಡರ್ ಅಲ್ಲಿ ಇದೀವಿ ಅನ್ನೋದನ್ನ ಎಲ್ಲೋ ಒಂದ್ ಕಡೆ ಮರ್ತಿದಾರೇನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವುದೇ ರೀತಿಯಲ್ಲಿ ಈ ರೀತಿ ಪುಂಡಾಟಿಕೆಗಳು ಆಗ್ತಾ ಇದ್ರು ಕೂಡ ಅದ್ರ ವಿರುದ್ಧವಾಗಿ ಏನು ಒಂದು ಹೇಳಿಕೆಗಳನ್ನ ಕೊಡಲ್ಲ, ಅದ್ರ ವಿರುದ್ಧವಾಗಿ ಒಂದು ಕಟ್ ಮಾಡಿ ಅಂದ್ರೆ ಒಂದು ಸಮಸ್ಯೆಗೆ ಒಂದು ಬಗೆಹರುವಂತ ಒಂದು ನಿರ್ಧಾರವನ್ನ ತಗೊಳಲ್ಲ ಅಂದ್ರೆ ನಿಜಕ್ಕೂ ಆ ರಾಜಕಾರಣಿಗಳಿಗೆ ನಾಚಿಕೆ ಆಗ್ಬೇಕು ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಾಜಕಾರಣಿಗಳು ಕರ್ನಾಟಕ ಅಂಡರ್ ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಅಂಡರ್ ಅಲ್ಲಿ ಬರ್ತಾರೆ. ಅಲ್ಲಿರ್ತಕ್ಕಂಥ ಮಂತ್ರಿಗಳಿರ್ಬೋದು, ಅಲ್ಲಿರ್ತಕ್ಕಂಥ ಎಂ ಎಲ್ ಎಗಳಿರ್ಬೋದು, ಅಥವಾ ಯಾವುದೇ ರಾಜಕಾರಣಿಗಳಿರ್ಬೋದು. ಆ ಪ್ರದೇಶದಲ್ಲಿರೋ ಕರ್ನಾಟಕ ಸರ್ಕಾರದಿಂದ ಅವ್ರಿಗೆ ಒಂದು ಒಂದು ಹುದ್ದೆ ಇರ್ಬೋದು ಅಥವಾ ಒಂದು ಅವ್ರಿಗೊಂದು ಕೂಡ ಸ್ಯಾಲ್ರಿ ಇರ್ಬೋದು, ಪ್ರತಿಯೊಂದು ಕರ್ನಾಟಕ ಜನರದ್ದು ಸೇರುತ್ತೆ. ಅದಕ್ಕೆ ಕನ್ನಡದ ಕನ್ನಡದವರ ಪರವಾಗಿ ಅವ್ರು ನಿಲ್ಬೇಕು ಹೊರತು MES ಪರವಾಗಲ್ಲ. ಯಾಕಂದ್ರೆ ಮರಾಠಿಗರ ಮತಕ್ಕೋಸ್ಕರ ನಮ್ಮ ಕನ್ನಡತನವನ್ನ ಕಳ್ಕೊತಾರೆ ಅಂದ್ರೆ ಅದಕ್ಕಿಂತ ಹೀನಾಯ ಸ್ಥಿತಿ ಇನ್ನೊಂದಿಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ರೀತಿ ಉದ್ದೇಶ ಇಟ್ಕೊಂಡು ಅಂದ್ರೆ ವೋಟ್ ಬ್ಯಾಂಕಿಂಗ್ಗೋಸ್ಕರ ಅವರ ಹಿಂದೆ ನಿಂತಿರೋಂಥ ರಾಜಕಾರಣಿಗಳು ಮೊದಲು ಅಲ್ಲಿಂದ ತೊಲಗಿದ್ರೆ ಈ ಸಮಸ್ಯೆ ಬಗೆಹರುತ್ತೆ. ಅವಾಗ ಯಾವುದೇ Vatal Nagaraj ಇರ್ಬೋದು ಅಥವಾ ಯಾವುದೇ ಕನ್ನಡ ಪರ ಸಂಘಟನೆಗಳು ಇರ್ಬೋದು, ಯಾರು ಕೂಡ ಬಂದು ಈ ರೀತಿ ಪ್ರತಿಭಟನೆ ಆಗ್ಲಿ ಬಂದಾಗ್ಲಿ ಮಾಡುವಂತ ಅವಶ್ಯಕತೆ ಇರೋದೇ ಇಲ್ಲ. ಅದರಿಂದ ಮೊದಲು ಅಲ್ಲಿ ರಾಜಕಾರಣಿಗಳು ಬದಲಾಗಬೇಕು, ಕನ್ನಡದ ಪರ ಚಿಂತನೆಗಳನ್ನ ಮಾಡುವಂತ ರಾಜಕಾರಣಿಗಳು ಬರ್ಬೇಕು. ಆ ಬಂದಾಗ ಅಷ್ಟೇ ಈ ಸಮಸ್ಯೆಗಳಿಗೆ ಬಗೆಹರುತ್ತೆ ಹೊರತು, ಪರಿಹಾರ ಸಿಗುತ್ತೆ ಹೊರತು ಇಲ್ಲಿ ತನಕ ಯಾವುದೇ ಬಂದ್ಗಳು ಮಾಡಿದ್ರೆ ಏನೇ ಮಾಡಿದ್ರು ಇದಕ್ಕೆ ಪರಿಹಾರ ಸಿಗೋದೇ ಇಲ್ಲ. ಯಾಕಂದ್ರೆ ಬಂದ್ಗಳಿಗೆ ಈಗಲೇ ನೋಡಿ, ಒಂದು ಬಂದು ಕನ್ನಡ ಸಂಘಟನೆಗಳು ಮಾಡ್ತಾರೆ ಅಂದ್ರೆ ಕನ್ನಡ ಸಂಘಟನೆಗಳೇ ಒಂದು ಒಕ್ಕೂಟದಲ್ಲೇ ಒಂದು ಯಾವ್ದೋ ಒಂದು ರೀತಿಯಾದ ಒಂದು ಒಗ್ಗಟ್ಟಿಲ್ಲ, ಒಂದು ಒಮ್ಮತ ಇಲ್ಲ ಅಂದಾಗ ಯಾವ ಸಮಸ್ಯೆ ವಿರುದ್ಧ ಹೋರಾಡಿ ಜಯಿಸ್ಬೋದು? ಅಥವಾ ಒಂದು ಸಂಘಟನೆ ಹೋಗಿ ಅದಕ್ಕೆ ಬಂದ್ಗೆ ಕರೆ ಕೊಟ್ರೆ ಅದು ಆಗುತ್ತೆ? ಯಾಕಂದ್ರೆ ವಾಟಾಳ್ ನಗರದವರು ಪಾಪ ಬೆಳಗ್ಗೆಯಿಂದ ಮೈಸೂರುಗಳಲ್ಲೇ ಹೋಗ್ಬಿಟ್ಟು ಮೈಸೂರು ಕಡೆಯಲ್ಲಿ ನೌಕರರ ಅಂದ್ರೆ ಸಾರಿಗೆ ನೌಕರರು ಇರ್ಬೋದು, ಚಾಲಕರು ಇರ್ಬೋದು, ಕಂಡಕ್ಟರ್ ಇರ್ಬೋದು, ಅಲ್ಲಿರ್ತಕ್ಕಂಥ ಪಬ್ಲಿಕ್ ಹತ್ರ ಸಪೋರ್ಟ್ ಮಾಡಿ ಬಂದ್ಗೆ ಕರೆ ಕೊಡಿ ಅಂತೇಳಿ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಆ ಹೋಟೆಲ್ ಉದ್ಯಮದವರಂತ ಮಾಲೀಕರದು ಆ ಸಂಘಗಳೇನಿರ್ತೀಯೋ ಅಲ್ಲೂ ಕೂಡ ಮಾತಾಡಿ ನೀವು ಹೋಟೆಲ್ಗಳನ್ನ ಕೂಡ ಬಂದ್ ಮಾಡಿ ಅಂತ ಕೇಳ್ತಾರೆ. ಆದ್ರೆ ಹೋಟೆಲ್ ಅವ್ರು ಕೂಡ ನಾಜೂಕಾಗಿ ಅದನ್ನ ತಳ್ಳಾಕ್ತಾ ಇದ್ದಾರೆ. ಅಂದ್ರೆ ಈ ನಮ್ಮನ್ನೇ ನಂಬ್ಕೊಂಡು ಕೆಲವರು ಬ್ಯಾಚುಲರ್ಸ್ ಗಳಿರ್ತಾರೆ ಅಥವಾ ಎಲ್ಲಿಂದ ಬಂದಿರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಇರಲ್ಲ. ಅದರಿಂದ ನಾವು ಹೋಟೆಲ್ನ ಓಪನ್ ಮಾಡಿಲ್ಲ ಅಂದ್ರೆ ನಮಗ್ ಲಾಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪಬ್ಲಿಕ್ ಸರ್ವಿಸ್ ನಾವು ಮಾಡಕ್ ಆಗಲ್ಲ. ಅದರಿಂದ ನಾವು ಪಬ್ಲಿಕ್ಕೋಸ್ಕರನಾದ್ರು ನಾವು ಓಪನ್ ಇಟ್ಟಿರ್ತೀವಿ ಕೆಲವು ಹೋಟೆಲ್ಗಳನ್ನ ಅಂತೇಳಿ ನಾಜೂಕಾಗಿ ಅವರು ಉತ್ತರ ಕೊಡ್ತಾರೆ. ಆದ್ರೆ ಇದು ಎಲ್ಲವನ್ನ ಗಮನಿಸಿದ ಮೇಲೆ ನಮ್ಮ ವಾಟಾಳ್ ನಗರದವ್ರಿಗೆ ಈಗ ಅರ್ಥ ಆಗಿರ್ಬೋದು. ಅಂದ್ರೆ ಮೊದಲು ಬೇರೆ ಸಂಸ್ಥೆಗಳು ಬೇರೆ ಉದ್ಯಮಗಳ ಜೊತೆ ಮಾತಾಡೋದಕ್ಕಿಂತ ಮುಂಚಿತವಾಗಿ ಕನ್ನಡ ಪರ ಸಂಘಟನೆಗಳು, ಇನ್ನ ಉಳಿದ ಸಂಘಟನೆಗಳು ತಮ್ಮದೇ ಆದಂತ ಸಂಘಟನೆ ಬಿಟ್ಟು ಉಳಿದ ಸಂಘಟನೆಗಳ ಜೊತೆ ಮೊದಲು ಕಮ್ಯುನಿಕೇಶನ್ ಮಾಡಿ ಅವರನ್ನೆಲ್ಲ ಒಗ್ಗೂಡಿಸುವಂತ ಕೆಲಸವನ್ನ ಮಾಡಿ ಆಮೇಲೆ ಈ ಪ್ರತಿಭಟನೆ ಬಂದ್ಗಳು ಮಾಡಿದ್ರೆ ಎಲ್ಲೋ ಒಂದ್ ರೀತಿ ಉಪಯೋಗ ಆಗ್ಬೋದೇನೋ ಅನ್ನೋದು ನಮ್ಮ ಅನಿಸಿಕೆ.